ಇದು ಒಂದು ದೊಡ್ಡ ಆತಂಕ ನಮ್ಮ ದೇಶ ಮೇಲೆ ಬಂದಿದೆ ಅದಕ್ಕೆ ನಾನು ಶಾ ಅವ್ರ ಜೊತೆಯಲ್ಲೂ ಮಾತಾಡಿದೆ ಉಮರ್ ಅಬ್ದುಲ್ಲಾ ಜೊತೆ ಮಾತಾಡಿದೆ ಅಲ್ಲಿನ ನಮ್ಮ ಪಕ್ಷದ ಅಧ್ಯಕ್ಷರ ಜೊತೆಯಲ್ಲಿ ಸಿ ಎಲ್ ಪಿ ಲೀಡರ್ ಜೊತೆಯಲ್ಲಿ ಮಾತನಾಡಿದ್ದೇನೆ ಮತ್ತು ಎಲ್ಲ ಆದಷ್ಟು ನಾವು ಅವರಿಗೆ ಈ ಇನ್ಸಿಡೆಂಟ್ ಬಗ್ಗೆ ಸ್ವಲ್ಪ ಬಿಗಿಯಾಗಿ ಕ್ರಮಗಳನ್ನು ತೆಗೆದುಕೊಳ್ಬೇಕು ಮತ್ತು ಟೆರರಿಸ್ಟ್ ಮೇಲೆ ಯಾವುದೇ ಒಂದು ಅನುಕಂಪ ತೋರಿಸಿದೆ ಅಥವಾ ನಮ್ಗೆ ಮತ್ತು ಟೈಮ್ ಅನುಕಂಪ ಅಂತೂ ಯಾರು ತೋರಿಸೋದಿಲ್ಲ ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ ಬಟ್ ಸಮಯ ಕಳಿದೆ ತಕ್ಷಣ ಕ್ರಮ ಜರುಗಿಸಿದ್ರೆ ಇಡೀ ದೇಶಕ್ಕೆ ಒಂದು ಸಂದೇಶ ಕೊಟ್ಟಂಗೆ ಆಗ್ತದೆ ಮತ್ತು ಟೆರರಿಸ್ಟ್ ಏನಿದ್ದಾರೆ ಅದು ಪಾಕಿಸ್ತಾನದಲ್ಲೇ ಇರಲಿ ಇನ್ನೊಂದು ಕಡೆಯೂ ಇರಲಿ ಅವರಿಗೂ ಕೂಡ ಒಂದು ಹೆದರಿಕೆ ಬರುತ್ತೆ ಅದಕ್ಕಾಗಿ ಆ ಕೆಲಸನೂ ಕೂಡ ಅವರು ಮಾಡಬೇಕು ಅಂತಕ್ಕಂಥ ಮಾತನ್ನು ಈಗಾಗಲೇ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಶಾ ಅವರಿಗೂ ಹೇಳಿದ್ದೇನೆ ಅದೇ ರೀತಿಯಾಗಿ ಬೇರೆ ನಮ್ಮ ಪಕ್ಷದ ಮುಖಂಡರಿಗೆ ಹೇಳಿದ್ದೇನೆ ಇದು ಅಲ್ಲದೆ ಮತ್ತು ಡೆಲ್ಲಿ ನಾನು ಮಾತಾಡಿ ಯಾವ ಮುಖಂಡರ ಸರಿ ಮಾತನಾಡಬೇಕು ಅನ್ನತಕ್ಕಂಥದ್ದನ್ನು ನಾನು ಹೇಳಿದ್ದೇನೆ ಅದಕ್ಕೆ ಇವತ್ತು ಸಾಯಂಕಾಲ ನಾನು ಹೋಗ್ತಾ ಇದ್ದೇನೆ ನಾಳೆ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇಟ್ಟಿದ್ದೇವೆ ಹನ್ನೊಂದು ಗಂಟೆಗೆ ಅಲ್ಲಿಯೂ ಕೂಡ ಮುಂದೆ ಯಾವ ರೀತಿಯಾಗಿ ನಾವು ಎಲ್ಲರೂ ಸೇರಿ ಇಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನು ಹೇಗೆ ಎದುರಿಸ್ಬೇಕು ಮತ್ತು ಏನೇನು ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ತೀರ್ಮಾನವನ್ನು ನಾಳೆ ತಗೊಳ್ತೇವೆ ಅದು ನಿಮ್ಮ ಮಾಹಿತಿಗಾಗಿ ನಾನು ಇದನ್ನು ಇಟ್ಟಿದ್ದೇನೆ ನಾನು ನಾಳೆ ಇಲ್ಲಿ ಹೋಗಬೇಕಾಗಿತ್ತು ಕಾರಣ ಇಲ್ಲಿ ನನ್ನ ಮಗು ಆಸ್ಪತ್ರೆಯಲ್ಲಿ ಕಾರಣ ಇಲ್ಲಿ ಸಕ್ರಾದಲ್ಲಿ ನಾನು ಪ್ರತಿ ವೀಕ್ ಬರ್ತಾ ಇದ್ದೀನಿ ಅವ್ರಿಗೆ ನೋಡೋಕ್ಕೆ ಹಾಗೆ But you to But anyway, country's cause is more important than our personal lives and personal uh, this whatever problems. Uh, uh, problems. The problems will be there. We have to fight this is a different thing. But country is important, that's why I have called a working committee meeting and they will advise for that. Prime Minister was not there in Jammu and Kashmir, Prime Minister was somewhere else, he, on, he came, he, he cancelled and he wanted to come, how can I talk? ಈವನ್ ದಿಸ್ ಇಸ್ ವಾಟ್ ಎವರ್ ಪಾಸಿಬಲ್ ಎವ್ರಿಬಡಿ ಇಸ್ ಡೂಯಿಂಗ್ ಅಟ್ ದಟ್ ಟೈಮ್ ಐ ಡೋಂಟ್ ಸೇ ದ್ ಈಸ್ ನಾಟ್ ಕಮಿಂಗ್ ದಟ್ ಟೈಮ್ ಈಸ್ ನಾಟ್ ಕಮಿಂಗ್ ವೀಟ್ ಟುಗೆದರ್ ಇದು ಒಂದು ದೊಡ್ಡ ಆತಂಕ ನಮ್ಮ ದೇಶದಲ್ಲಿ ಅದಕ್ಕೆ ನಾನು ಶಾ ಅವ್ರ ಜೊತೆಯಲ್ಲೂ ಮಾತಾಡಿದೆ ಉಮರ್ ಅಬ್ದುಲ್ಲಾ ಜೊತೆ ಮಾತಾಡಿದೆ ಅಲ್ಲಿನ ನಮ್ಮ ಪಕ್ಷದ ಅಧ್ಯಕ್ಷರ ಜೊತೆಯಲ್ಲಿ ಸಿ ಎಲ್ ಪಿ ಲೀಡರ್ ಜೊತೆಯಲ್ಲಿ ಮಾತನಾಡಿದ್ದೇನೆ ಮತ್ತೆಲ್ಲ ಆದಷ್ಟು ನಾವು ಅವರಿಗೆ ಈ ಇನ್ಸಿಡೆಂಟ್ ಬಗ್ಗೆ ಸ್ವಲ್ಪ ಬಿಗಿಯಾಗಿ ಕ್ರಮಗಳನ್ನು ತೆಗೆದುಕೊಳ್ಬೇಕು ಮತ್ತು ಟೆರರಿಸ್ಟ್ ಮೇಲೆ ಯಾವುದೇ ಒಂದು ಅನುಕಂಪ ತೋರಿಸದೆ ಅಥವಾ ನಮ್ಗೆ ಮತ್ತು ಟೈಮ್ ಅನುಕಂಪ ಅಂತೂ ಯಾರೂ ತೋರಿಸೋದಿಲ್ಲ ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ ಬಟ್ ಸಮಯ ಕಳಿದೆ ತಕ್ಷಣ ಕ್ರಮ ಜರುಗಿಸಿದ್ರೆ ಇಡೀ ದೇಶಕ್ಕೆ ಒಂದು ಸಂದೇಶ ಕೊಟ್ಟಂಗೆ ಆಗ್ತದೆ ಮತ್ತು ಟೆರರಿಸ್ಟ್ ಏನಿದ್ದಾರೆ ಅದು ಪಾಕಿಸ್ತಾನದಲ್ಲೇ ಇರಲಿ ಇನ್ನೊಂದು ಕಡೆಯಿರಲಿ ಅವರಿಗೂ ಕೂಡ ಒಂದು ಹೆದರಿಕೆ ಬರೋದು ಅದಕ್ಕಾಗಿ ಆ ಕೆಲಸನೂ ಕೂಡ ಅವರು ಮಾಡಬೇಕು ಅಂತಕ್ಕಂಥ ಮಾತನ್ನು ಈಗಾಗಲೇ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಶಾ ಅವ್ರಿಗೂ ಹೇಳಿದ್ದೇನೆ ಅದೇ ರೀತಿಯಾಗಿ ಬೇರೆ ನಮ್ಮ ಪಕ್ಷದ ಮುಖಂಡರಿಗೆ ಹೇಳಿದ್ದೇನೆ ಇದು ಅಲ್ಲದೆ ಅದು ಡೆಲ್ಲಿ ನಾನು ಮಾತಾಡಿ ಯಾವ ಮುಖಂಡರ ಸರಿ ಮಾತಾಡಬೇಕು ಅನ್ನತಕ್ಕಂಥದ್ದನ್ನು ನಾನು ಹೇಳಿದ್ದೇನೆ ಅದಕ್ಕೆ ಇವತ್ತು ಸಾಯಂಕಾಲ ನಾನು ಹೋಗ್ತಾ ಇದ್ದೇನೆ ನಾಳೆ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇಟ್ಟಿದ್ದೇವೆ ಹನ್ನೊಂದು ಗಂಟೆಗೆ ಅಲ್ಲಿಯೂ ಕೂಡ ಮುಂದೆ ಯಾವ ರೀತಿಯಾಗಿ ನಾವು ಎಲ್ಲರೂ ಸೇರಿ ಇಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನು ಹೇಗೆ ಎದುರಿಸಬೇಕು ಮತ್ತು ಏನೇನು ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ತೀರ್ಮಾನವನ್ನು ನಾಳೆ ತಗೊಳ್ತೇವೆ ಅದು ನಿಮ್ಮ ಮಾಹಿತಿಗಾಗಿ ನಾನು ಇದನ್ನು ಇಟ್ಟಿದ್ದೇನೆ ನಾನು ನಾಳೆ ಇಲ್ಲಿ ಹೋಗಬೇಕಾಗಿತ್ತು ಕಾರಣಾಂತರಿಂದ ಇಲ್ಲಿ ನನ್ನ ಮಗು ಆಸ್ಪತ್ರೆಯಲ್ಲಿ ಕಾರಣ ಇಲ್ಲಿ ಸಕ್ರಾದಲ್ಲಿ

Problems. Problems. The problems will be there. We have to fight. This is a different thing. But country is important. That's why I have called a working committee meeting and they will advise further. Hmm. So, in the Prime Minister was not there in Kashmir. Prime Minister was somewhere else. He on, he came, he, he cancelled, and he wanted to come. How can I talk? Even this is whatever possible, everybody is doing at that time. I don't say that he is not coming, that man is not coming. We together, we two agencies, ANI and PTITs. Uh -huh. ANI. Uh -huh. I like two questions. One where are we lacking and uh, where are we, uh, uh, going behind because time and again when we said a incident happens in countries, especially in Jammu and Kashmir, all the parties come together and if you expect your support, that is well and good. But the lack of security arrangements in, like, in Jammu and Kashmir those uh, territories, actually those the fully, they are actually failing time and again because we are talking about no, no, the that's all. Pakistan but he's time these incidents are happening time and again. Let him respond. I am here. I have come here to explain the facts, not to find out the loopholes. What we have done, that I will take it tomorrow while discussing, and we, when all-party meeting will be held. At that time, these questions I, we we can ask what you are asking. We can ask the government, but not now. Now, we are in terrible uh, and shock situation. First, we want to help the people and redress their grievances. Then, we can take further sir, uh, Thank um, PTI. you. Still, fair fair people, -ta people, the sir, the attack had happened when the Prime Minister was in So, how do you the see this, time time. Time is the timing of the The second question is, on, on, sir. The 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 uh, he the attack and the, the religion of persons who were asked to were gunned down, and all of Pakistan is a No, no. See, that's why I said I don't want to count all these facts at this time. When we'll sit with the government, if government calls all party meeting, what are the lapses? Where is the failure? Are